ನಾನು ಮಿತ್ರ ಅವರು ಊಟ ಮಾಡಿದಾಗ ಖಚೆ ಹೋಗ್ತಾ ಇದ್ವಿ ಅವ್ರು ಯಾರೋ ಹೇಳಿದ್ರು ಅಣ್ಣ ಅವ್ರು ಊಟನೇ ಮಾಡ್ತಾ ಊಟನ ಮಾಡಿಲ್ಲ ಹೊಟ್ಟುಬಿಟ್ಟು ಏಯ್ ತಬಲಾ ಬರೋ ಇಲ್ಲಿ ಅವನ ಅವನ ಕರಿಯಾ ಕುಳ ಬರೋ ಇಲ್ಲಿ ಹೋಗೋ ಊಟ ಮಾಡ್ಕೊಂಡು ಅವ್ರ ಮುಚ್ಕೊಂಡು ನಾವು ಏನು ಮಾತಾಡಲಿಲ್ಲ ಇಲ್ಲಿ ಮರಿ ಥರ ಸಹ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರೋವಾಗ ಒಂದು ನಮಸ್ಕಾರ ಮಾಡೋದು ಕಲ್ಮಶ ಇಲ್ಲ ಹೃದಯ ನೋಡಿ ಅದು ಅದಕ್ಕೆ ಹೃದಯ ಚೆನ್ನಾಗಿದ್ದರೆ ಬೆಳೆ ಚೆನ್ನಾಗಿರುತ್ತೆ ಅಂತ ಭೂಮಿ ಚೆನ್ನಾಗಿಟ್ಟಿರ್ಬೇಕು ಮನುಷ್ಯ ಅದಕ್ಕೆ ಅವ್ರು ಎಲ್ಲರೂ ನೆನಪಲ್ಲಿ ಉಳಿದಿದ್ದಾರೆ ಅದಾದ ಮೇಲೆ ನಮ್ಮ ಈ ಚಿತ್ರಕ್ಕೆ ನಿರ್ಮಾಣಕ್ಕೆ ಸಪೋರ್ಟ್ ಮಾಡಿದಂಥ ಕೆ ಆರ್ ಎಸ್ ಪ್ರೊಡಕ್ಷನ್ಸ್ ಹೇಳಿ ನಾಲ್ಕು ಜನ ಸ್ನೇಹಿತರು ಅಂದರೆ ನಾನೇನು ದುಡ್ಡು ಹಾಕಲಿಲ್ಲ ಬರವಣಿಗೆ ಮತ್ತು ವರ್ಕಿಂಗ್ ಪಾರ್ಟ್ನರ್ ಥರ ಕೆಲಸ ಮಾಡಿದೆ ಅವರು ನಾವು ಯಾರೂ ಕಾಣಿಸ್ಕೊಳ್ಳೋಕ್ಕಾಗಲ್ಲ ಎಲ್ಲ ದೂರ ದೂರ ಇದ್ದೀವಿ ನಿನ್ನ ಮುನ್ನ ಮುಂದಾಳತ್ವದಲ್ಲಿ ನಡೀಲಿ ಅಂತ ಹೇಳಿ ನನ್ನನ್ನು ಮುಂದೆ ಬಿಟ್ಟರು ಇಬ್ಬರು ಬಂದಿದ್ದಾರೆ ಬನ್ನಿ ವೇದಿಕೆ ಮೇಲೆ ಅಂದರೆ ಹಿಂಗೆ ಅಂತಾರೆ ಅದು ಯಾಕೆ ಅಂತ ಗೊತ್ತಿಲ್ಲ ಕರಿಲ್ಲ ಅವರು ಆ ನಾಲ್ಕು ಜನ ಅವ್ರ ಮೂರು ಜನ ಸೇರಿ ನಮಗೆ ಸಪೋರ್ಟ್ ಮಾಡಿದ್ರಿಂದ ನಾಗೇಶ್ ನಾವು ಕರೆಯೋದು ಅಥರ್ವ ಆರ್ಯ ಅವರ ಸಿನಿಮಾ ಹೆಸರು ನನ್ನ ಅವರ ಒಡನಾಟ ಹದಿನಾರು ವರ್ಷದಿಂದ ನನ್ನ ಸ್ಕ್ರಿಪ್ಟಲ್ಲೆಲ್ಲ ಅವರು ಜೊತೆಯಲ್ಲಿ ಇರ್ತಾಯಿದ್ರು ಸೊ ಯಾವುದೋ ಒಂದು ಥ್ರೆಡ್ಡು ಈ ಥರ ಇದೆ ನೋಡಿ ಅಣ್ಣ ಹೇಗೆ ಅಂತ ಬಂದಾಗ ಹುಡುಕಾಟದಲ್ಲಿ ಇದ್ಬಿ ಹೀಗೆ ಸ್ನೇಹಿತರೆಲ್ಲ ಸಿಕ್ಕಿ ಇವತ್ತು ಒಂದು ಸಿನಿಮಾ ಆಗಿದೆ ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನಮಗೆ ನನ್ನ ಭಾವ ಪ್ರೇಮ್ ಸರ್ ನಾವು ಭಾವ ಅಂತಲೇ ಪ್ರೀತಿಯಿಂದ ಮಾತಾಡ್ಸೋದು ನಾನು ಹೋಗಿ ಹೇಳಿದೆ ಈ ಥರ ಒಂಥರು ಮಾಡ್ತಾ ಇದ್ದೀವಿ ಸಿನಿಮಾ ನೋಡಿ ಭಾವ ಹೀಗೆ ನಾನು ಅದಕ್ಕೆ ನೀನು ಇಷ್ಟಿಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡಬಾರ್ದು ಆ ಡೇಟ್ ಹೇಳಬೇಕು ಅಂದರು ತುಂಬ ಥ್ಯಾಂಕ್ಸ್ ನಿಜವಾಗಲೂ ಯಾಕೆಂದರೆ ಇವತ್ತು ನೀವೆಲ್ಲ ಬಂದಿರೋದು ನಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ ಹೊಸ ಪೀಳಿಗೆ ನೋಡಿ ನಾಲ್ಕು ಜನ ಸಿಂಗರ್ಸು ಹೊಸಬರು ನಮ್ಮ ಆಕಾಶು ಅವರು ಇನ್ನೂ ಕಾಣಿಸ್ಕೊಂಡಿಲ್ಲ ಅಷ್ಟೇ ಕೆಲಸಗಳಿದೆ ಪರಿಚಯ ಹೊಸದು ನನ್ನ ಕವಿವರಿಗಳು ಎಲ್ಲ ಬಂದಿದ್ದಾರೆ ಕವಿ ಸಾರ್ ಬಂದವರೇ ಆ ನಾಲ್ಕು ಜನ ಯಾರಿಗೆ ನಾನು ಫೋನ್ ಮಾಡಿದ್ರು ಬನ್ನಿ ಏನು ಅದೇನು ಹೇಳಿ ನನಗೆ ವಿಷಯ ಹೇಳಿ ಕಲ್ಲಿ ಹೇಳಿಸಿ ಅಂದರೆ ಹೊರತು ಯಾರೂ ಹಣಕಾಸಿನ ಬಗ್ಗೆ ಮಾತಾಡಲಿಲ್ಲ ಅವರೆಲ್ಲರೂ ನಮ್ಮಲ್ಲಿ ಇಟ್ಟಿರೋ ಪ್ರೀತಿಗೆ ನಾನು ಚಿರುಗುಣಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಎಲ್ರಿಗೂ ನೆಕ್ಸ್ಟು ನಮ್ಮ ಟೀಮು ನಮ್ಮ ಡಿ ಒ ಪಿ ಅವರು ಅವರು ಮಾತಾಡಲ್ಲ ಜಾಸ್ತಿ ಈರೋಣ ಹತ್ರನ ಮಾತಾಡ್ತಿದ್ರಣಲ್ಲ ಅಲ್ಲ ಯಾರೋ ಹೇಳಿದಪ್ಪ ನಾನು ನೋಡಿಲ್ಲ ಏನಮ್ಮ ಯಾಕೋ ಅಡ್ಡ ಇಟ್ಕೊಂಬಿಟ್ರಿ ಇಲ್ವಾ ಸರಿ ನಾವು ಕಾಲಿಳಿತಿದ್ವಿ ಅಲ್ಲಿ ಶೂಟಿಂಗಲ್ಲಿ ಅದಕ್ಕೆ ಹೇಳಿದೆ ಅವರ ಟೀಮು ರಾಜು ಮತ್ತು ಇವರ ಸಂಗಡಿಗರು ಯಾರು ಹೇಳಿದ್ರು ಎಲ್ಲರೂ ನಮಗೆ ಸಮಯದ ಬಗ್ಗೆ ಆಗಲಿ ಏನು ಯಾವುದೂ ಒತ್ತಡ ಕೊಟ್ಟಿಲ್ಲ ನಮಗೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಿ ಇಡೀ ನಿಮ್ಮ ತಂಡಕ್ಕೆ ಧನ್ಯವಾದಗಳು ಸರ್ ನಮ್ಮ ಟೀಮ್ ಹುಡುಗರು ಎಲ್ಲ ನಿಂತಿದ್ದಾರೆ ಇಲ್ಲಿ ಸಪೋರ್ಟರ್ಸ್ ಅಸೋಸಿಯೇಟು ಅಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಎಲ್ಲರ ಸಹಾಯದಿಂದ ಒಂದು ಕೆಲಸ ಆಗಕ್ಕೆ ಸಾಧ್ಯ ಆದ್ದರಿಂದ ನಿಮ್ಮೆಲ್ಲರಿಗೂ ಮತ್ತು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಸುಮಾರು ಜನ ಹಾರೈಸೋದಕ್ಕೋಸ್ಕರ ಪರಿಚಯ ಇಲ್ಲದವರು ಪರಿಚಯ ಇರೋರು ಸ್ನೇಹಿತರ ಜೊತೆಗೆ ಬಂದಿರೋರು ಎಲ್ರಿಗೂ ನಮ್ಮ ತಂಡದ ಪರವಾಗಿ ಧನ್ಯವಾದ ಹೇಳ್ತೀನಿ ಅಪ್ಪ ಅಮ್ಮ ನಂಬಿಕೆ ಇಲ್ಲದೆ ತಾಯಿ ಸಮಾನ ಅಂತ ನಂಬಿಕೆ ತಾಯಿ ಸಮಾನ ಅಂತ ಅಪ್ಪ ಧೈರ್ಯ ಹೋಗ ನಾನು ಇದ್ದೀನಿ ಅಂತ ಹೇಳ್ತಾರೆ ಫಸ್ಟ್ ಅಪ್ಪನ ಬಗ್ಗೆ ಮಾತಾಡೋದು ಅಂದರೆ ಅದು ಅಪಾರ ಆದ್ದರಿಂದ ಮಾತಾಡೋದು ತುಂಬ ಕಷ್ಟ ತುಂಬ ತೂಕದ ಪದ ಅದು ನನ್ನ ಗುರುಗಳು ಹೇಳ್ತಾಯಿದ್ರು ಚಿಕ್ಕ ಚಿಕ್ಕ ಪದಗಳು ಅದು ವೆಯ್ಟ್ ಜಾಸ್ತಿ ಅಂತ ಕಾಸು ಅದರಿಂದ ಹೋದರೆ ಸುಖ ಕಳ್ಕೊಂಡ್ಬಿಡ್ತೀವಿ ಅಪ್ಪ ತೂಕದ ವಾಸ್ತು ಅಮ್ಮ ತೂಕ ಆಕಾಶ ಈ ಚಿಕ್ಕಕ್ಷರಗಳಿದ್ದಾಗ ಅವನೇನೋ ಎರಡು ಅಕ್ಷರ ಅಂತ ಅನ್ಕೋಬೋದು ಅದ್ರ ಮಹತ್ವ ತುಂಬ ಇರುತ್ತೆ ಆ ಬೀಜಾಕ್ಷರಗಳು ತುಂಬ ಪರ್ವ ಪವರ್ಫುಲ್ ಆಗಿರುವಂಥವು ಅಪ್ಪ ಅಂದರೆ ತೂಕ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ನನ್ನ ತಂದೆ ನಾನು ಚಿಕ್ಕದೊಂದು ಒಡ್ನಾಟೆ ಅಂತ ನಮ್ಮ ತಂದೆ ತಬಲ ನೋಡ್ಸೋವಾಗ ನಾನು ಎದುರುಗಡೆ ಕೂತ್ಕೊತಾ ಇದ್ದಂತೆ ಏನು ದೊಡ್ಡ ಮನುಷ್ಯನ ಥರ ತಾಳ ಹಾಕೊಂಡು ಏ ಅವ್ನ ಕೈ ತಾಮ್ರದ ಬಿಂದಿಗೆ ಕೊಡಿ ಅಂತ ತಲೆ ಎಲ್ಲ ಹಿಂಗೆ ಬಾ ಆಗ್ತಾನೆ ಕಣೆ ಗ್ಯಾರಂಟಿ ಅವನು ಇವನು ಒಳ್ಳೆ ಗುರುಗಳ ಹತ್ರ ಸೇರಿಸ್ಬೇಕು ನನ್ನ ಹತ್ರ ಕಲಿಯಲ್ಲ ಈ ಜಾಸ್ತಿ ಇದು ಅಂತ ಏನೇ ಆದರೂ ಅವರ ಹಾರೈಕೆ ನಮ್ಗಿದ್ದೇ ಇರುತ್ತೆ ಎರಡನೇದು ಏನು ಅಂದರೆ ನಮ್ಮ ತಂದೆ ನಮ್ಮ ಸುತ್ತಿನಲ್ಲಿ ಕೊರಟಗೇರಿರಲಿ ಪೌರಾಣಿಕ ನಾಟಕದ ಮಾಸ್ಟರ್ ತಬಲಾ ಮಾಸ್ಟರ್ ಯಾರೂ ಇರಲಿಲ್ಲ ಅಲ್ಲಿ ಇವರೇ ಜೊತೆಗೆ ನಂದಾದೀಪ ಯಾವಾಗಲೂ ತೂಕ್ತಾರಿಗೆ ದೀಪದಲ್ಲಿ ಎಣ್ಣೆ ಇರಲೇಬೇಕು ಇಲ್ಲಾಂದರೆ ಸಾಂಗೆ ಕಟ್ಟು ಅಲ್ಲ ನನಗೆ ಹೆಮ್ಮೆ ಇದೆ ಅದ್ರ ಬಗ್ಗೆ ಯಾಕೆ ಅಂದರೆ ತುಂಬ ಒಳ್ಳೆಯ ಹೆಸರು ಮಾಡಿದರು ನಮ್ಮ ಸುತ್ತಿನಲ್ಲಿ ಅವ್ರು ಎಷ್ಟು ಮುಂಗೋಪ ಅಂದರೆ ಸ್ಟೇಜ್ ಮೇಲೆ ಯಾರನ್ನ ಕೆಟ್ಟದಾಗಾಡ್ತಿದೆ ಅಥ್ ಯಾರು ಸಿಕ್ಕಲಿಲ್ಲ ನಿಮಗೆ ಲೈ ಅನ್ನೋರು ಆ ಬೈಕ್ ಆದರೂ ಚೆನ್ನಾಗಾಗಾಗಲಿ ಅಂತ ಆ ನಂದಾದೀಪ ಜ್ಯೋತಿನ ಸುಮ್ಮನೆ ಮೈ ಮೇಲೆ ತಗೊಂಡೆ ನೋಡೋಣ ಅಂತ ಒಂದು ಸರಿ ಸಂಧಾನ ಅಂತ ಒಂದು ಆಸ್ತಿ ನಾಟಕ ನಾನು ಸೈಡಲ್ಲಿ ಕೂತ್ಕೊಂಡು ತಬಲಾ ನಡೆಸ್ತಿದ್ದೆ ಎಲ್ಲರೂ ಕ್ಲಾಸ್ ತೊಗೊತಾರೆ ಕಲಾವಿದರು ಕುಡಿದುಬಿಟ್ಟು ತಬಲಾ ಬಾರ್ಸಕ್ಕೆ ಬಂದವರು ಎಷ್ಟು ತೊಂದರೆ ಕೊಡ್ತಾರೆ ನಾಟಕದಲ್ಲಿ ಅದನ್ನು ನಾನು ಕಂಡಾಗ ನೋಡಿದ್ದೀನಿ ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಒಂದು ಸರಿ ಮೈಮೇಲೆ ತಗೊಂಡೆ ಅದು ಸಾವಿರದ ಏಳ್ನೂರ ಅರವತ್ತೆಂಟು ಶೋ ಆಯಿತು ಆ ಕೃಷ್ಣ ಸಂಧಾನ ನಾಟಕದಲ್ಲಿ ನನ್ನ ನಾಗಾಭರಣ ಅವರು ಹಿಂದೆ ಕೂತು ನೋಡಿ ಗ್ರೀನ್ ರೂಮಿಗೆ ಬಂದವನು ಯಾರೋ ಕುಡ್ಕೊಂಡು ಪಾತ್ರ ಮಾಡಿದ್ದ ಹುಡುಗ ಬರೋಗೆ ಅಲ್ಲೆಲ್ಲ ಬಂದು ಸಹ ನಾಗಾಭರಣ ಕರಿತವ್ರು ಕಣೋಣ ಇನ್ನಂದರು ನಾನು ಯಾವ ಆಭರಣನೂ ಕದ್ದಿಲ್ಲ ನಾನು ಆಭರಣ ಅನ್ಕೊಂಬಟ್ಟೆ ಲ ನ್ಯಾಷನಲ್ ಅವಾರ್ಡ್ ವಿನ ಡೈರೆಕ್ಟ್ರು ಹೋಗಿ ಹೂಗೆ ಕರಿತವ್ರು ಹೋಗೋ ಹೋಗಿ ನಮಸ್ಕಾರ ಮಾಡಿದೆ ಚೆನ್ನಾಗಿ ಮೈಂಟೈನ್ ಮಾಡಿದೆ ಕಣಿಯ ಎರಡು ಹೊರವರು ಕುಡ್ದೋ ನನಗೆ ಕೂತಿದ್ದೆ ಯಾವ ಊರು ಅಂತೆಲ್ಲ ಕೇಳಿ ಸಂಕ್ರಾಂತಿ ಅಂತ ಸೀರಿಯಲ್ ಮಾಡ್ತಾ ಇದ್ದೀನಿ ನೀದೇ ಪಾಠ ಮಾಡಬೇಕು ಅಂತ ಕರ್ಕೊಂಡು ಹೋದ್ರು ಈಗ ಅವರು ನನಗೆ ಅಪ್ಪಿಸ್ತಾನೆ ಕಲೆನ ಗುರುತುಡಿಯೋದಿದೆಯಲ್ಲ ಯಾವುದೋ ಒಂದು ವಸ್ತು ಚೆನ್ನಾಗಿದೆ ಅಂತ ಹೇಳಿದಾಗ ಒಬ್ಬ ಮನುಷ್ಯ ಚೆನ್ನಾಗಿದ್ದಾನೆ ಒಬ್ಬ ಮನುಷ್ಯ ಚೆನ್ನಾಗಿ ಹಾಡ್ತಾನೆ ಮ್ಯೂಸಿಕ್ ಮಾಡ್ತಾರೆ ಆಕಾಶ ಹಾಗೆ ಚಿಕ್ಕ ಹುಡುಗ ಕೀಬೋರ್ಡ್ ಎತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ ಹೆಂಗೆ ಬರೋರು ನಮ್ಮ ಜೊತೆಯಲ್ಲಿ ನಾನು ಅವತ್ತೇ ಹೇಳಿದೆ ಇದು ಒಳ್ಳೆ ಸಸಿ ಮರವಾಗಿ ಬೆಳೆಯುತ್ತೆ ಅಂತ ಇವತ್ತು ನನ್ನ ಕಡೆಯಿಂದಲೇ ಒಂದು ಆರು ಸಿನಿಮಾ ಮಾಡಿರ್ಬೋದಾಗಲಿ ಅವರು ಹೌದಪ್ಪ ಇನ್ನೂ ಚೆನ್ನಾಗಿ ಬೆಳಿತೀರಿ ಯಾರಿಗೆ ಕಲೆ ಬಗ್ಗೆ ಶ್ರದ್ಧೆ ಇರುತ್ತೆ ದೊಡ್ಡವ್ರ ಬಗ್ಗೆ ನಂಬಿಕೆ ಇರುತ್ತೆ ಅವರ ಆಶೀರ್ವಾದನ ಬಯಸ್ಕೊಂಡ್ರು ಯಾರು ಏನೂ ಆಗಿಲ್ಲ ಇಲ್ಲಿವರೆಗೂ ಎಲ್ಲರೂ ಚೆನ್ನಾಗಿದ್ದಾರೆ ಸೊ ಈ ವೇದಿಕೆ ಮೇಲೆ ಇಷ್ಟೊಂದು ಜನ ನಿಮ್ಮನ್ನು ಬಂದು ಹರಿಸಿದ್ದಾರೆ ಅಂದರೆ ನಿಮ್ಮನ್ನೆಲ್ಲ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಅಂದರೆ ನಾವು